ರಾಜಧಾನಿಯಲ್ಲಿ ಹೆಚ್ಚುತ್ತಿರುವ ರಾಶಿ ರಾಶಿ ಕಸ. ಬೆಂಗಳೂರಿನಲ್ಲಿ ಕಸದ ರಾಶಿಗಳು ತಾಂಡವ ಆಡುತ್ತಿದೆ ಎಂದೇ ಹೇಳಬಹುದು. ಈ ಕಸದ ರಾಶಿಯಿಂದ ಅಪಘಾತಗಳ ಸಂಖ್ಯೆ ಹಾಗೂ ಬೀದಿ ನಾಯಿಗಳ ಉಪಟಳ ಹೆಚ್ಚಾಗುತ್ತಿದೆ. ಇದರಂತೆ ವಾರ್ಡ್ ನಂಬರ್ ನೂರ ಎಂಬತ್ತೊಂದು ಕುಮಾರಸ್ವಾಮಿ ಲೇಔಟ್ನ ಪ್ರತಿಯೊಂದು ರಸ್ತೆಗಳಲ್ಲಿಯೂ
ಕಸದ ರಾಶಿಗಳು ರಾರಾಜಿಸುತ್ತಿದೆ. ಬಿಬಿಎಂಪಿ ಅಧಿಕಾರಿಗಳು ಎಷ್ಟೇ ಸ್ಥಳ ಪರಿಶೀಲನೆ ಮಾಡಿದರೂ ಮತ್ತು ಸಿಬ್ಬಂದಿಗಳು ಎಷ್ಟೇ ಕೆಲಸ ಮಾಡುತ್ತಿದ್ದರು, ಇನ್ನೂ ಕೂಡ ಪರಿಪೂರ್ಣವಾಗಿ ಹಾಗೂ ಪರಿಪಕ್ವವಾಗಿ ಕಸದ ವಿಲೇವಾರಿ ಆಗುತ್ತಿಲ್ಲ.
ದಿನದಿಂದ ದಿನಕ್ಕೆ ಕಸದ ದಟ್ಟಣೆ ಹೆಚ್ಚಾಗುತ್ತಿದೆ ಹೊರತು ಕಡಿಮೆ ಅಂತೂ ಆಗುತ್ತಿಲ್ಲ. ಇದರಿಂದಾಗಿ ಬೀದಿ ನಾಯಿಗಳು ಕಸವನ್ನು ರಸ್ತೆಗೆ ಎಳೆದು ತಂದು ಅಪಘಾತ, ರಸ್ತೆಯ ವಾಹನ ಸವಾರರಿಗೆ ಹಾಗೂ ಪಾದಚಾರಿಗಳಿಗೆ ಕಿರಿಕಿರಿ ಉಂಟಾಗುತ್ತಿದೆ. ಇದಕ್ಕಾಗಿ ಅಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳುವುದರ ಮೂಲಕ ಪಾದಚಾರಿಗಳಿಗೆ ಹಾಗೂ ವಾಹನ ಸವಾರರಿಗೆ ಕಸದ ರಾಶಿಯಿಂದ ಮುಕ್ತಿ ಸಿಗಬೇಕು.